Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಮಗೆ ದೇವಿ ನವರಾತ್ರಿಗಳಲ್ಲೇ ಮೈತ್ರೆಯಿ ಮುಹೂರ್ತ ಬಂದೇಬಿಡ್ತು. ಸುಮಾರು ಜನ ಅಕ್ಕ ಮೈತ್ರೆಯಿ ಮುಹೂರ್ತ ಯಾವಾಗ ಬರ್ತಾ ಇದೆ ನಮಗೆ ತಿಳಿಸಿ ಅಂತ ಹೇಳ್ತಾ ಇದ್ದೀರಾ. ತಪ್ಪದೆ ನೋಡಿ, ನಮಗೆ ಮೈತ್ರೆಯಿ ಮುಹೂರ್ತ ಯಾವ ದಿನ ಬರ್ತಾ ಇದೆ, ಯಾವ ಸಮಯದಲ್ಲಿ ಮುಹೂರ್ತ ಇದೆ, ಇದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ನೀವು ಏನಕ್ಕೆಲ್ಲ ಬರ್ಕೊಳ್ಬಹುದು. ತುಂಬ ವಿಶೇಷವಾಗಿ ನಮಗೆ ಲೆಟ್ರ್ ಬರಿತೀವಿ ನೋಡಿ, ಆ ಥರ ನೀವು ಬರ್ಕೊಳ್ಳಿ ಸ್ನೇಹಿತರೆ. ಉದ್ಯೋಗ, ಒಡವೆ, ಲೋನು, ಬ್ಯಾಂಕ್ ಲೋನು, ಮನೆ ಲೋನು, ಅಥವಾ ನೀವು ಕೈ ಸಾಲ ಮಾಡಿಕೊಂಡಿದ್ರೆ ಈ ಹಣದ ರೂಪದಲ್ಲಿ ಒಡವೆಗಳು ಹಾಗೂ ಏನೇ ಸಮಸ್ಯೆ, ತುಂಬ ವಿಶೇಷವಾಗಿ ಉದ್ಯೋಗ. ಸುಮಾರು ಜನಕ್ಕೆ ಗೌರ್ಮೆಂಟ್ ಜಾಬ್ ಬೇಕು, ಎಕ್ಸಾಮ್ ಬರೆದಿದ್ದೀವಿ, ನಮಗೆ ರಿಸಲ್ಟ್ ಚೆನ್ನಾಗಿ ಬರಬೇಕು, ಪಾಸ್ ಆಗಬೇಕು, ಕೆಲಸ ಸಿಗಬೇಕು, ಮನೆ ಕಟ್ಟಬೇಕು, ಜಮೀನನ್ನು ನಾವು ಮಾರಬೇಕು, ನಮ್ಮದು ಪ್ರಾಪರ್ಟಿ ಇದೆ ಅದನ್ನು ಮಾರಿಬಿಟ್ಟು ನಾವು ಒಂದು ಸೈಟ್ ತಗೊಂಡು ಮನೆ ಕಟ್ಕೊಳ್ಬೇಕು, ಈ ರೀತಿ ಎಷ್ಟೋ ಪ್ರಾಬ್ಲಮ್ಸನ್ನು ನೀವು ಹೇಳ್ತಾ ಇದ್ದೀರಾ ಸ್ನೇಹಿತರೆ. ಇದಕ್ಕೆಲ್ಲ ನಮಗೆ ಮೈತ್ರೆಯಿ ಮುಹೂರ್ತ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆಯವರೆಗೂ ಯಾವಾಗಲೂ ಪ್ರತಿನಿತ್ಯ ಇರುತ್ತೆ. ನಾವು ಏನು ಕೇಳ್ತೀವಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ ಕೆಲಸಗಳು ತುಂಬ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದೇ ಥರ ನಮಗೆ ಟೆನ್ ಟೈಮ್ಸ್ ಬೆಟರು ಬ್ರಾಹ್ಮಿ ಮುಹೂರ್ತಕ್ಕೆ ಹೋಲಿಸಿದ್ರೆ ಮೈತ್ರೇಯಿ ಮುಹೂರ್ತ ಅನ್ನೋದು ಟೆನ್ ಟೈಮ್ಸ್ ಇನ್ನಷ್ಟು ಒಳ್ಳೆಯದು. ನೀವು ಅರ್ಥ ಮಾಡ್ಕೊಳ್ಳಿ ಈ ಮುಹೂರ್ತ ಎಷ್ಟು ಮುಖ್ಯವಾಗಿರುತ್ತೆ, ಎಷ್ಟು ವಿಶೇಷವಾಗಿರುತ್ತೆ ಅಂತ. ಎಷ್ಟೋ ಜನ ಕೇಳ್ತಾ ಇದ್ದೀರಾ, ಅದನ್ನು ನಾವು ತಪ್ಪದೆ ಮೂರು ಮೈತ್ರೇಯಿ ಮುಹೂರ್ತಗಳು ಮಾಡಿಕೊಳ್ಳೇಬೇಕು. ಆಗ ನಮಗೆ ರಿಸಲ್ಟ್ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಮೊದಲೇ ತಿಳಿಸ್ಬಿಟ್ರೆ, ಅಂದರೆ ಒಂದು ಹದಿನೈದು ಇಪ್ಪತ್ತು ದಿನ ಮುಂಚೆನೇ ತಿಳಿಸ್ಬಿಟ್ರೆ ನಿಮಗೆ ಅದು ನೆನಪು ಇರೋದಿಲ್ಲ ಸ್ನೇಹಿತರೆ. ಅದರಿಂದನೇ ನಾನು ಸ್ವಲ್ಪ ಮುಂಚೆನೇ, ಅಂದರೆ ನಮಗೆ ನಾಳೆ ಇದೆ ಅಂದ್ರೇ ನಾನು ಇವತ್ತೇ ತಿಳಿಸ್ತಾ ಇದ್ದೀನಿ. ನೀವು ತಪ್ಪದೇ ಮಾಡ್ಕೊಳ್ಳಿ. ಇದಕ್ಕೇನು ಹೊರ್ಗಡೆಯಿಂದ ನಾವು ಹುಡ್ಕೊಂಡು ಏನಾದರೂ ಖರ್ಚು ಮಾಡಿ ತಗೊಂಡು ಬರಬೇಕು ಅನ್ನುವ ಯಾವುದೇ ಉದ್ದೇಶ ಇಲ್ಲ. ಸುಮಾರು ಪ್ರತಿಯೊಂದು ವಿಡಿಯೋಗಳಲ್ಲೂ ಅಷ್ಟೇ ಸ್ನೇಹಿತರೆ, ಒಂದು ರೂಪಾಯಿ ಖರ್ಚಿಲ್ಲದೆ ಹೇಳುವ ಪರಿಹಾರಗಳನ್ನ ನಾನು ಎಷ್ಟೋ ವಿಡಿಯೋಗಳನ್ನ ಮಾಡಿದ್ದೀನಿ. ಪ್ರತಿಯೊಂದು ವಿಡಿಯೋನಲ್ಲೂ ಅಷ್ಟೇ ಒಳ್ಳೆಯದಾಗಬೇಕು ನಮಗೆ, ನಾವು ಖರ್ಚು ಮಾಡಿಕೊಂಡೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಈವಾಗ ಸಾಲ ಎಲ್ಲ ಮಾಡಿಕೊಂಡು ತುಂಬ ಅತಂತ್ರರಾಗ್ಬಿಟ್ಟಿದ್ದೀವಿ ಅಂತ ಎಷ್ಟೋ ಜನ ಹೇಳ್ತಾ ಇದ್ದೀರಾ. ಅಕ್ಕ ನಮಗೆ ಲೋನ್ ಆಗಬೇಕು ಆಗಬೇಕು ಅಂತ ಸುಮಾರು ಜನ, ಸಾಲ ತೀರಬೇಕು ಅಂತ. ಈ ಸಮಸ್ಯೆಗಳಿಗೆಲ್ಲ ನಿಜವಾಗ್ಲೂ ಮೈತ್ರೆಯಿ ಮುಹೂರ್ತ ಬಹಳ ಕೈ ಹಿಡಿಯುತ್ತೆ. ಇದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ವಿಶೇಷ ಏನು ಅಂದರೆ, ನಮಗೆ ದೇವಿ ನವರಾತ್ರಿಗಳಲ್ಲಿ ಈ ಒಂದು ಮೈತ್ರೆಯಿ ಮುಹೂರ್ತ ಬಂದಿರೋದು ಡಬಲ್ ಸಂತೋಷ ಅಂತ ಹೇಳ್ಬಹುದು. ಇನ್ನೂ ಖುಷಿ ಚೆನ್ನಾಗಿ ಮಾಡ್ಕೊಳ್ಬಹುದು. ಅದಕ್ಕೋಸ್ಕರ ನಮಗೆ ಸೋಮವಾರ ಏಳನೇ ತಾರೀಕು ಮೈತ್ರೆಯಿ ಮುಹೂರ್ತ ಬಂದಿದೆ. ಇದನ್ನು ನಾವು ಯಾವ ಥರ ಬರ್ಕೊಳ್ಬೇಕು, ನಾನು ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೀನಿ ಮೈತ್ರೆಯಿ ಮುಹೂರ್ತದ ಬಗ್ಗೆ. ಅಂದರೆ ಎನ್ವಲಪ್ ಕವರ್ ಇಟ್ಕೊಳ್ಳಿ, ಒಂದು ಮುಯಿ ಕವರ್ ಥರ ನಾವು ಮದುವೆಗೆ ಏನಾದರೂ ದುಡ್ಡು ಕೊಡ್ತೀವಿ ನೋಡಿ, ಆ ಥರ ಮುಯಿ ಕವರ್ ಎಲ್ಲ ಬರುತ್ತೆ, ಆ ಥರದ್ದು ಇಟ್ಕೊಳ್ಳಿ, ಅಥವಾ ನೀವು ಎನ್ವಲಪ್ ಕವರ್ ತಗೊಳ್ಳಿ ಅಂತ ತಿಳಿಸಿದ್ದೆ. ಈಗ ನಾವು ಒಂದು ಬಿಳಿ ಹಾಳೆಯಲ್ಲಿ ನಾವು ವೈಟ್ ಪೇಜಲ್ಲಿ ಬರ್ಕೊಳ್ಳಿ. ಪೆನ್ನ ನೀವು ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ತಗೊಂಡು ನಮಗೆ ಯಾವ ಥರ ಬರಿಬೇಕು ಅಂದರೆ ನಿಮ್ಮ ಹೆಸರು ಸಮೇತ ಬರಿಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಇನ್ಷಿಯಲ್ ಏನಾದರೂ ಇದ್ದರೂ ಕೂಡ ಅದನ್ನು ಬರ್ಕೊಂಡು ನಿಮ್ಮ ಪೂರ್ತಿ ಹೆಸರನ್ನು ಬರೆದು ಬಿಟ್ಟು ನೀವು ನನಗೆ ಈ ರೀತಿ ಒಂದು ಲಕ್ಷ ಸಾಲ ಇದೆ, ಆ ಸಾಲವನ್ನು ನಾನು ತೀರಿಸ್ತಾ ಇದ್ದೀನಿ ಅಂದರೆ ಈಗ ನಿಮ್ಮ ಹತ್ರ ಒಂದು ಹತ್ತು ಸಾವಿರ ಇದೆ ಅಂದ್ಕೊಳ್ಳಿ, ಹತ್ತು ಸಾವಿರ ಕಟ್ಟಿದ್ದೀನಿ, ಈ ಬೇಗ ಮೈತ್ರೆಯಿ ಮುಹೂರ್ತದಲ್ಲೇ ನಾನು ಕಟ್ಟಿದ್ದೀನಿ ಅವ್ರಿಗೋಸ್ಕರ, ಆ ಸಾಲ ಬೇಗ ತೀರಿಸುವ ಪ್ರಯತ್ನದಲ್ಲೇ ನಾನು ಇದ್ದೀನಿ, ಬೇಗ ಆಗಬೇಕು ಅಂತ ನೀವು ಬರ್ಕೊಳ್ಳಿ. ಅಂದರೆ ಒಂದು ವಿಷಯನ ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ, ನೆಗೆಟಿವ್ ಆಗಿ ಬರ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಅಂದರೆ ಪಾಸಿಟಿವ್ ಆಗಿ ಬರ್ಕೊಳ್ಳಿ. ಈಗ ನಮ್ಗೆ ಏನಾದರೂ ಆಗಿದೆ ನೋಡಿ, ಇವಾಗ ಹತ್ತು ಸಾವಿರ ನಾವು ಕಟ್ಟಿದ್ದೀವಿ ಅಂದರೆ ನಮ್ಮ ಹತ್ರ ಹತ್ತು ಸಾವಿರ ಇರಲೇಬೇಕು ಅಂತ ಏನೂ ಇಲ್ಲ, ಆ ಥರ ಬರ್ಕೊಳ್ಳಿ. ಆಗ ನಾವು ಒಂದು ಹತ್ತು ಸಾವಿರ, ಒಂದು ಲಕ್ಷದಲ್ಲಿ ಹತ್ತು ಸಾವಿರ ಕಟ್ಟಿದ್ದೀವಿ ಅಂದರೆ ನಮ್ಗೆ ಅದೊಂದು ದೊಡ್ಡ ವಿಷಯನೇ ಅಂತ ಅಂದ್ಕೊಳ್ಳಿ. ಯಾಕಂದರೆ ನಮ್ಗೆ ಒಂದೇ ಒಂದು ರೂಪಾಯಿ ಕಟ್ಟೋದಕ್ಕೂ ಸಹಾಯ ಆಗ್ತಾ ಇರಲಿಲ್ಲ ಅನ್ನೋ ಸಮಯದಲ್ಲಿ ಹತ್ತು ಸಾವಿರ ನಮ್ಮ ಕೈಯಲ್ಲಿ ಇದೆ ಇದೆ ಅಂದರೆ ನಾವು ಎಷ್ಟು ಸಂತೋಷ ಪಡ್ತೀವಿ. ಒಂದು ಸ್ವಲ್ಪ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆ ಥರ ಬರೆದು ಬಿಟ್ಟು ನೀವು thank you universe ಅಂತ ಬರ್ಕೊಳ್ಳಿ. ಯಾಕಂದರೆ ನಾವು ಕೃತಜ್ಞತೆ ತಿಳಿಸ್ಬೇಕಾಗಿರುವುದು ಪ್ರಕೃತಿಗೆ, ನಮ್ಮ ಯೂನಿವರ್ಸ್ಗೆ. ಇದನ್ನು ನೀವು ಈ ರೀತಿ ನಿಮಗೇನಾದರೂ ಉದ್ಯೋಗ ಆ ಸಮಯಕ್ಕೇ ಅಪ್ಲೈ ಮಾಡ್ಕೊಳ್ಳಿ ಸ್ನೇಹಿತರೆ. ಸಮಯನ ತಿಳಿಸ್ತೀನಿ ನಾನು. ಅಥವಾ ನೀವು ಏನಾದರೂ ಇಂಟರ್ವ್ಯೂಗೆ ನಿಮಗೆ ಕರೆದಿದ್ದಾರೆ, ನಿಮ್ಮ ರೆಸ್ಯೂಮ್ ಕಳಿಸಿ ಅಂತ ಹೇಳಿದರೆ ಆ ಸಮಯಕ್ಕೂ ಕೂಡ ನೀವು ಮಾಡ್ಕೊಳ್ಬಹುದು. ಅಥವಾ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅನ್ನೋರಾದರೆ ನನಗೆ ಈ ರೀತಿ ನಿಮ್ಮ ಹೆಸರು ಬರ್ಕೊಂಡು ನನಗೆ ಈ ರೀತಿ ಕೆಲಸಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ, ಆ ಕೆಲಸ ನನಗೆ ಸಿಕ್ಕಿದೆ, ಈ ರೀತಿ ಬರ್ಕೊಳ್ಳಿ. ಮನೆ ಏನಾದರೂ ಕಟ್ಟಬೇಕು ಅನ್ನೋರು ಮನೆಯ ತುಂಬ ಕನಸನ್ನು ಕಂಡುಕೊಂಡಿದ್ರೆ ಆ ಮನೆ ಕಟ್ಟೋದಕ್ಕೆ ನಾವು ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟು ಮುಂದುವರಿಸಿದ್ದೀವಿ, ಈಗ ಅದನ್ನು ಪ್ರಾರಂಭ ಮಾಡಿದ್ದೀವಿ ಅಂತ ಬರ್ಕೊಳ್ಳಿ. ತುಂಬ ಖುಷಿ ಆಗುತ್ತೆ. ನಿಮ್ಮ ಇಮ್ಯಾಜಿನೇಷನ್ನಲ್ಲೇ ನಿಮಗೆ ಸಂತೋಷ ತಂದುಕೊಡುತ್ತಲ್ವ, ಅದು ನಿಜವಾಗ್ಲೂ ಯೂನಿವರ್ಸ್ ನಮಗೆ ಆ ನೆರವೇರೋ ರೀತಿಯಲ್ಲೇ ಮಾಡಿಕೊಡುತ್ತೆ. ಅಷ್ಟು ಪವರ್ ಇರುವಂಥ ಮೈತ್ರೆಯಿ ಮುಹೂರ್ತ. ಈ ಮುಹೂರ್ತವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ನೀವು ಬರೆದುಬಿಟ್ಟು ಏನಾದರೂ ನಿಮಗೆ ಸಮಯ ಇದೆ, ಅಕಸ್ಮಾತ್ ಯಾರಿಗಾದರೂ ಸ್ನೇಹಿತರೆ ನೀವು ಸಾಲ ಕೊಡೋದಕ್ಕೆ ಇದೆ ಅಂದ್ಕೊಳ್ಳಿ, ಅವ್ರಿಗೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು, ಅವರು ಹತ್ತಿರದಲ್ಲೇ ಇದ್ದಾರೆ ಅಂದರೆ ಕೈಗೆ ಕೊಡಬಹುದು ಅಂದರೆ ಆ ಸಮಯಕ್ಕೇ ನೀವು ಕೊಡಿ. ಅಥವಾ ಅವರು ದೂರ ಇದ್ದಾರೆ ಅಂದರೆ ನೀವು ಈಗ ಟ್ರಾನ್ಸಾಕ್ಷನ್ ಅನ್ನೋದು ತುಂಬ ಆಪ್ಷನಲ್ಲಾಗಿ ನಮಗಿದೆ, ಅಂದರೆ ಗೂಗಲ್ ಪೇ, ಫೋನ್ಪೇ ಈ ಥರ ಎಲ್ಲ ಅದರಲ್ಲಿ ನಿಮ್ಗೆ ಎಷ್ಟು ಅಮೌಂಟ್ ಇರುತ್ತೋ ಸ್ವಲ್ಪನಾದರೂ ನೀವು ಕೊಡಿ. ಅಥವಾ ತುಂಬ ಚಿಕ್ಕ ಅಮೌಂಟ್ ಇದೆ ನಾವು ಕೊಡೋದಕ್ಕೆ ಆಗಲ್ಲ ಅನ್ನೋರಾದರೆ ಈ ರೀತಿ ಬರೆದುಬಿಟ್ಟು ನೀವು ಅದನ್ನು ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತ ಒಂದು ರೂಪಾಯಿ, ನೂರ ಒಂದು ರೂಪಾಯಿ, ಐನೂರ ಒಂದು ಅಥವಾ ಸಾವಿರದ ಒಂದು, ನೀವು ಎಷ್ಟು ಇಡ್ತೀರೋ ಅದರ ಜೊತೆ ಒಂದು ರೂಪಾಯಿ ಅಂತ ಸೇರಿಸಿಡಿ. ಇಪ್ಪತ್ತು ರೂಪಾಯಿ ಇಟ್ಟರೆ ಅದರ ಜೊತೆ ಒಂದು ರೂಪಾಯಿ, ಇಪ್ಪತ್ತ ಒಂದು ರೂಪಾಯಿ ಈ ರೀತಿ ಸೇರಿಸ್ಬಿಟ್ಟು ಅವರ ಹೆಸರಲ್ಲೇ, ಆ ಸಾಲದ ಹೆಸರಲ್ಲೇ ನೀವು ಆ ಲೆಟ್ರಲ್ಲೂ ಬರೀರಿ. ಬರೆದುಬಿಟ್ಟು ಇಡಿ. ಆ ಪೇಪರ್ ಅಂದರೆ ಲೆಟರ್ ಬರೆದಿರ್ತೀರಲ್ವ, ಆ ಲೆಟರ್ ಒಳಗಡೆನೆ ಈ ಕಾಸನ್ನು ಇಟ್ಬಿಡಿ. ಬೆಳಗ್ಗೆ ಎಂಟು ಐವತ್ತೈದರಿಂದ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ನಮಗೆ ಮೈತ್ರೆಯಿ ಮುಹೂರ್ತ ಇದೆ. ಈ ಸಮಯದ ಒಳಗೆ ಅಂದರೆ ನಮಗೆ ಎಕ್ಸಾಕ್ಟಾಗಿ ಆ ಕಡೆ ಈ ಕಡೆ ಅಂದ್ರೂ ಎರಡು ಅವರು ಸಮಯ ಸಿಕ್ಕಿದೆ. ಈ ಸಮಯದಲ್ಲೇ ನೀವು ಪೂಜೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅನುಕೂಲ ಇದೆ ಅನ್ನೋದಾದರೆ ಒಂದು ಪ್ಲೇಟಲ್ಲಿ ಇದನ್ನು ಬರೆದು ಅದರೊಳಗಡೆ ದುಡ್ಡಿಟ್ಟಿರ್ತೀರ. ಆ ಚೀಟಿಯನ್ನು ನೀವು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಏನಾದರೂ ಇನ್ನೊಂದು ಪ್ಲೇಟ್ ಇಡ್ತೀರೋ ಹಾಗೆ ಇಟ್ಟು ಒಂದು ದೀಪನ ಹಚ್ಚಿ ಹಚ್ಚಿಬಿಟ್ಟು ಸಂಕಲ್ಪ ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವು ಇನ್ನು ಕೆಲಸ ಕಾರ್ಯ ಮಾಡ್ಕೊಳ್ಳಿ. ಆ ಚೀಟಿಯನ್ನು ಏನು ಮಾಡಬೇಕು ಅನ್ನೋದು ನಿಮಗಿರುತ್ತೆ. ದೇವ್ರ ಮನೆಯಲ್ಲೇ ಅಥವಾ ಇನ್ನೆಲ್ಲೋ ಸುರಕ್ಷಿತವಾದ ಒಂದು ಜಾಗದಲ್ಲಿ ಇಟ್ಬಿಡಿ. ಈ ರೀತಿ ನೀವು ಪ್ರತಿ ಮೈತ್ರೇಯಿ ಮುಹೂರ್ತಕ್ಕೂ ಬೇರೆ ಥರ ಲೆಟ್ರ್ ಬರೆದಿಟ್ಕೊಳ್ತೀರ ಅಂದ್ಕೊಳ್ಳಿ. ಈ ಲೆಟರನ್ನು ನೀವು ಇಟ್ಕೊಂಡು ನಿಮಗೆ ಕಾರ್ಯ ನೆರವೇರಿದೆ ಅಂದಾಗ ಎಲ್ಲಾದರೂ ನೀವು ಒಂದು ಸ ನದಿ ಸ್ನಾನ ಮಾಡುವ ಒಂದು ಫೆಸಿಲಿಟಿ ಇದ್ದು ಅಲ್ಲಿಗೇನಾದರೂ ನಾವು ಟ್ರಿಪ್ ಥರ ಹೋಗಿದ್ದೀವಿ ಅನ್ನುವಾಗ ಅಥವಾ ಹೋಗ್ತಾ ಇದ್ದೀವಿ ಅನ್ನುವಾಗ ಯಾವಾಗಲಾದರೂ ತೊಂದರೆ ಇಲ್ಲ, ತಗೊಂಡೋಗಿ ಅದನ್ನು ಹರಿಯುವ ನೀರಲ್ಲಿ ಬಿಟ್ಟು ಬನ್ನಿ. ಈ ರೀತಿ ಮೂರು ಮೈತ್ರೇಯಿಗಳು ಮಾಡುವಷ್ಟರಲ್ಲೇ ನಿಮಗೆ ಒಂದು ಬದಲಾವಣೆ ಅನ್ನೋದು ಆಗ್ತಾ ಬರುತ್ತೆ, ತುಂಬ ಖುಷಿಯನ್ನು ಕೊಡುತ್ತೆ. ಯಾವುದಕ್ಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.